ಮಾಹಿತಿ ನೀಡುತ್ತಿರುವ ರೈತರು ಕಾಸಿಂ ಅಲಿ, ದೇವದುರ್ಗ ತಾಲೂಕು, ರಾಯಚೂರು ಜಿಲ್ಲೆ.
ಗೋಲ್ಡನ್ ಸಾಯಿಲ್ ಬೀಜೋಪಚಾರ ಮಾಡಿದ್ದೀವಿ. ಬಿಳಿ ಬೇರ್ ಯಾಕೆ ಬಂದಿದೆ ನೋಡಿ, ಭಾರಿ ಚೆನ್ನಾಗಿ ಬಂದಿದೆ.
ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಕಾಸಿಂ ಅಲಿ ರೈತರು ಮೆಣಸಿನಕಾಯಿ ಬೆಳೆಗೆ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನು ಪ್ರಾರಂಭಿಕ ಹಂತ ಅಂದರೆ ಬೀಜೋಪಚಾರ ಹಂತದಿಂದ ಪ್ರಾರಂಭ ಮಾಡಿದ್ದು, ನಾಟಿ ಮಾಡುವ 3 ದಿನಗಳ ಮೊದಲು ಸಸಿಗಳಿಗೆ 1 ಲೀಟರ್ ನೀರಿಗೆ 15 mLನಂತೆ ಬೀಜೋಪಚಾರ ಮಾಡಿರುವುದನ್ನು ನಾವಿಲ್ಲಿ ಗಮನಿಸಬಹುದು. ಎರಡನೇ ಹಂತವಾಗಿ ಗೋಲ್ಡನ್ ಸಾಯಿಲ್ ಜೈವಿಕ ದ್ರವಗೊಬ್ಬರ ವೆಜಿಟಬಲ್ ಆ್ಯಂಡ್ ಫ್ಲವರ್ ಪವರನ್ನು 400 ಲೀಟರ್ ನೀರಿಗೆ 5 ಲೀಟರ್ ಮಿಶ್ರಣ ಮಾಡಿ 1 ಎಕರೆ ಮೆಣಸಿನಕಾಯಿ ಬೆಳೆಗೆ ಬಳಸುತ್ತಿದ್ದಾರೆ. Golden soil vegetable flower power ಉತ್ತಮ ಗುಣಮಟ್ಟದ್ದಾಗಿದ್ದು, ಗಿಡಗಳ ಬೆಳವಣಿಗೆ, ಮಣ್ಣಿನಲ್ಲಿ ಜೈವಿಕ ಕ್ರಿಯೆಯನ್ನು ಹೆಚ್ಚಿಸಲು, ಎರೆಹುಳುಗಳ ಸಂಖ್ಯೆಯನ್ನು ಹೆಚ್ಚಿಸಲು ಮತ್ತು ಉತ್ತಮ ರೀತಿಯ ಬೇರುಗಳ ಬೆಳವಣಿಗೆಯಾಗಲು ಬಹಳ ಸಹಕಾರಿಯಾಗಿದ್ದು, ಉತ್ತಮ ಗುಣಮಟ್ಟದ್ದಾಗಿರುವುದರಿಂದ ಉತ್ತಮ ಫಲಿತಾಂಶವನ್ನು ನಿರೀಕ್ಷಿಸಬಹುದಾಗಿದೆ. ಕರ್ನಾಟಕದ ಅನೇಕ ಭಾಗಗಳಲ್ಲಿಯೂ, ಉದಾಹರಣೆಗೆ ಚಿತ್ರದುರ್ಗ, ಬಳ್ಳಾರಿ, ರಾಯಚೂರು, ಹುಬ್ಬಳ್ಳಿ, ಬೆಳಗಾವಿ, ಬೆಂಗಳೂರು ಈ ಎಲ್ಲ ಭಾಗಗಳಲ್ಲಿಯೂ ಕೂಡ ಮೆಣಸಿನಕಾಯಿ ಬೆಳೆಗೆ ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿದ್ದು ಉತ್ತಮ ಫಲಿತಾಂಶ ಬಂದಿರುವ ಬಗ್ಗೆ ರೈತರು ಅನಿಸಿಕೆ ವ್ಯಕ್ತಪಡಿಸಿರುವಂತಹ ವಿಡಿಯೋಗಳನ್ನು ನಾವು ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ ವೀಕ್ಷಿಸಬಹುದಾಗಿದೆ. ರೈತರು 400 ಲೀಟರ್ ನೀರಿಗೆ ಮಿಶ್ರಣ ಮಾಡಿರುವಂತಹ ವೆಜಿಟಬಲ್ ಆ್ಯಂಡ್ ಫ್ಲವರ್ ಪವರ್ ಜೈವಿಕ ದ್ರವಗೊಬ್ಬರದ ಮಿಶ್ರಣವನ್ನು ಗಿಡದ ಬುಡಗಳಿಗೆ ನೀಡುತ್ತಾ ಇದ್ದಾರೆ. ಈ ರೈತರು 2 ಎಕರೆ ಮೆಣಸಿನಕಾಯಿ ಬೆಳೆಯನ್ನು ಬೆಳೆದಿದ್ದು 10 ಲೀಟರ್ ಜೈವಿಕ ದ್ರವಗೊಬ್ಬರವನ್ನು ಈ ಬೆಳೆಗೆ ನೀಡುತ್ತಿದ್ದಾರೆ. ಪ್ರತಿ ಹಂತದಲ್ಲಿಯೂ ಕೂಡ ರೈತರಿಗೆ ಸಹಕಾರಿಯಾಗಲೆಂದು ಎಲ್ಲ ಹಂತದ ವಿಡಿಯೋಗಳನ್ನು ನಾವು ಅಪ್ಲೋಡ್ ಮಾಡಲು ಪ್ರಯತ್ನಿಸುತ್ತೇವೆ. ಒಟ್ಟಾರೆ ಹೇಳುವುದಾದರೆ ಗೋಲ್ಡನ್ ಸಾಯಿಲ್ ಗೊಬ್ಬರಗಳನ್ನು ಎಲ್ಲ ರೀತಿಯ ಬೆಳೆಗಳಿಗೂ ಬಳಸಬಹುದಾಗಿದ್ದು, ಅಡಿಕೆ, ತೆಂಗು, ಹಣ್ಣಿನ ಬೆಳೆಗಳು, ತರಕಾರಿ ಬೆಳೆಗಳು, ಹೂ ಬೆಳೆಗಳು, ಶುಂಠಿ ಹೀಗೆ ಎಲ್ಲ ಬೆಳೆಗಳಿಗೂ ಬಳಸಿರುವಂತಹ ವಿಡಿಯೋಗಳನ್ನು ನೀವು ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ ವೀಕ್ಷಿಸಬಹುದಾಗಿದ್ದು, ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಸಂಖ್ಯೆಗಳಿಗೆ ಕರೆ ಮಾಡಿ. ಗೋಲ್ಡನ್ ಸಾಯಿಲ್ ಉತ್ಪನ್ನವನ್ನು ಖರೀದಿಸಿದ ನಂತರ ಕಂಪನಿಯ ನಂಬರ್ಗೆ ಕರೆ ಮಾಡಿ ಉತ್ತಮ ಮಾರ್ಗದರ್ಶನದೊಂದಿಗೆ ಉತ್ತಮ ಇಳುವರಿ ಪಡೆಯಿರಿ.